And what should I call you? Trivikram ಅನ್ಬೇಕಾ, ವಿಕ್ರಮ್ ಅನ್ಬೇಕಾ, ಭದ್ರ ಅನ್ಬೇಕಾ, ಏನ್ ಅನ್ಬೇಕು ಅಂತ?
ಸೊ ಪ್ರೆಸೆಂಟ್ಲಿ ಭದ್ರ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಈಗ ಮುದ್ದು ಸೊಸೆ ತುಂಬ ಚೆನ್ನಾಗಿ ಬರ್ತಾ ಇದೆ ಕಲರ್ಸ್ ಕನ್ನಡದಲ್ಲಿ.
ಹ್ಮ್ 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 ಹ್ಮ್
ಭದ್ರಾ ನನಗೆ ತುಂಬ ವೈಬ್ರೆಂಟ್ ಆಗಿ ತುಂಬ ಇಷ್ಟ ಆಗ್ತಾ ಇದೆ.
ಅಲ್ಲ, ಆ ಗೌಡ್ರ ಗತ್ತೆ ಅದ್ರಲ್ಲಿ ಕೇಳುತ್ತೆ ಅಂತ ಹೆಸರಲ್ಲಿ ಅಂತ.
ಹೌದು ಹೌದು ಹೌದು,
How is life sir at right now, right ಮೂಮೆಂಟಲ್ಲಿ?
ತುಂಬ ಚೆನ್ನಾಗಿದೆ. ಅಂದರೆ ಒಂದು ಜನ ಇಷ್ಟಪಡುವಂಥ ಒಂದು ಪಾತ್ರ, ಆ್ಯಂಡ್ ಎಲ್ಲೇ ಹೋದರೂ ಅದೊಂದು ಅಭಿಮಾನ.
ಹ್ಮ್ ಹ್ಮ್
ಆ್ಯಂಡ್ ಒಂದು ವ್ಯಕ್ತಿನ ನೋಡಿದರು, ತ್ರಿವಿಕ್ರಮ್ ಆಗಿ ಒಬ್ಬ ವ್ಯಕ್ತಿನ ನೋಡಿದ್ರು, ಈಗ ಭದ್ರ ಆಗಿ ಒಂದು ಪಾತ್ರನ ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್
Totally different from normal life. ಅಂದರೆ ಮಂಡ್ಯ ಗೌಡ, ಸೊ ಮಂಡ್ಯ ಗೌಡನ ಪಾತ್ರ, ಆ ಕಡೆ ಲ್ಯಾಂಗ್ವೇಜ್ ಆಗಿರ್ಬೋದು, ಆ ಕಡೆ ನನಗೆ ತುಂಬ ಹೊಸ ಅದು.
ಹ್ಮ್ ಹ್ಮ್ ಹೊಸದಾಗಿತ್ತ ಅದೇನಾದ್ರು ನಿಮಗೆ? ಹ್ಮ್
ಅಂದರೆ ಸ್ನೇಹಿತರಿದ್ದರು, ಬಟ್ ನನಗೆ ಆ ಲ್ಯಾಂಗ್ವೇಜ್ ಅಷ್ಟು ಇರಲಿಲ್ಲ.
ಹ್ಮ್
ಅಂದರೆ ಅವರೆಲ್ಲ ಅವ್ರು ನಾರ್ಮಲಲ್ಲಿ ಮಾತಾಡೋರು, ನಾನು ನನ್ನ ಇದರಲ್ಲಿ ಮಾತಾಡ್ತಿದ್ದೆ. ನಾನು ತುಮಕೂರು, ಹಾಸನ್, ಸೊ ಬೆಂಗಳೂರು, ಸೊ ಅರ್ಧ ಇಂಗ್ಲೀಷ್ ಅರ್ಧ ಕನ್ನಡ, ಸೊ ಈ ಥರದ್ದೊಂದು ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಟಿಪಿಕಲ್ ಆಗಿ ಅದೇ ಮಾತಾಡಬೇಕು ಅಂದಾಗ ಇನಿಷಿಯಲಿ ಸ್ವಲ್ಪ ಕಷ್ಟ ಆಯಿತು.
ಏನೋ ಟ್ರೈನಿಂಗ್ ಮಾಡ್ಕೊಂಡ್ರೆ ಹೇಗೆ?
ಟ್ರೈನಿಂಗ್ ಇಲ್ಲ, ಅಂದರೆ ಎವ್ರಿ ಡೇ ಫ್ರೆಂಡ್ಸ್ಗಳ ಜೊತೆಗೆ ಮಾತಾಡೋದು, ಅವ್ರಗಳ ಜೊತೆಗೆ ಮಾತಾಡೋದು, ಒಂದು ಮಂಡ್ಯ ಫ್ರೆಂಡ್ಸ್ಗಳ ಜೊತೆಗೆ.
ಮಂಡ್ಯ ಫ್ರೆಂಡ್ಸ್. ಓಕೆ. ಹ್ಮ್
ಸರ್ ಬೈ ನೋಯಿಂಗ್ಲಿ ಅನ್ನೋಯಿಂಗ್ಲಿ ಅವರು ನಾ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅದಕ್ಕೆ ಇನ್ಫ್ಲೂಯೆನ್ಸ್ ಆಗ್ತೀವಿ.
ಇನ್ಫ್ಲುಯೆನ್ಸ್ ಆಗ್ತೀವಿ ನಾವೇ.
ಆ್ಯಂಡ್ ಮಾತಾಡ್ತಾ ಮಾತಾಡ್ತಾ ಅವ್ರನ್ನ ಕಾಪಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಕರೆಕ್ಟ್. ಹ್ಮ್
ಸೊ ಕಾಪಿ ಮಾಡಿ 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 ಅದನ್ನು ಸೀನಿಗೆ ತೊಗೊಂಬರಕ್ಕೆ ಟ್ರೈ ಮಾಡಿದೆ.
ಅಂದ್ರೆ ಈಗ ಭದ್ರ ಪಾತ್ರಕ್ಕೂ ತ್ರಿವಿಕ್ರಮ್ ಅವ್ರಿಗೆ ಏನಾದ್ರು ಹೋಲಿಕೆ ಇದೆಯಾ?
ಹಾಂ ಹ್ಞೂ
ಅಂದ್ರೆ ವ್ಯಕ್ತಿತ್ವ ಆಗ್ಲಿ ಅಥವಾ ಗತ್ತು, ಇನ್ನೊಂದು ಮತ್ತೊಂದು?
ವಿಕ್ರಮ್ ವೆರಿ ನಾರ್ಮಲ್ ಪರ್ಸನ್.
ಹ್ಮ್
ಅಂದರೆ ತುಂಬ ಎಕ್ಸೈಟ್ ಆದರೂ ಎಕ್ಸೈಟ್ಮೆಂಟ್ ತೋರಿಸಲ್ಲ, ತುಂಬ ನೋವಾದರೂ ನೋವು ಅಂತ ಹೇಳ್ಕೊಳ್ಳಲ್ಲ, ಸೆಟಲ್ ಅಂದರೆ ಎಲ್ಲದನ್ನು ಒಂದೇ ರೀತಿ ನೋಡೋ ಅಂಥ ವ್ಯಕ್ತಿ.
ಹ್ಮ್ ಸೆಟಲ್ಡ್. ಹ್ಮ್
ಭದ್ರನೂ ಅಂದರೆ ಭದ್ರ ಒಬ್ಬ ಪ್ರಾಪರ್ ಅಪ್ಪನ ಮಗ, ಅಂದರೆ ಎಜುಕೇಷನ್ ಏನೂ ಇಲ್ಲ, ಅಪ್ಪ ಹೇಳಿದ್ ಕೇಳ್ಕೊಂಡು ಒಂದು ಪ್ರಾಪರ್ ಗೌಡ್ರು ಫ್ಯಾಮಿಲಿಯಲ್ಲಿ ಹುಟ್ಟಿದಂಥ ಒಂದು ಗಂಡು ಕುಡಿ, ಅಂದರೆ ಅಪ್ಪಂಗೆ ತಕ್ಕನಾಗಿರುವಂಥ ಮಗ, ತಂದೆಗೆ ತಕ್ಕ ಮಗ ಅನ್ನೋ ಥರ.
ಹ್ಮ್ ಹ್ಮ್ ಹ್ಮ್.